ನಮಸ್ಕಾರ ದೇವರು. ಇದನ್ನು ಕೇಳಿದ ಕೂಡಲೇ ನಿಮ್ಮ ತಲೆಯಲ್ಲಿ ಒಬ್ಬನ ಮುಖ ನೆನಪಿಗೆ ಬರುತ್ತೆ. ಆತನ ಮಾತುಗಳು, ಆತನ ವಿಡಿಯೋಗಳು ಬೇರೆ ಬೇರೆ ದೇಶಗಳಲ್ಲೂ ಕನ್ನಡದ ಕಂಪು ಹರಿಸುತ್ತಿರುವ ವ್ಯಕ್ತಿ ನಿಮ್ಮ ಕಣ್ಣು ಮುಂದೆ ಬಂದು ನಿಲ್ಲುತ್ತಾನೆ. ಆತ ಇನ್ಯಾರೂ ಅಲ್ಲ, ಅವರೇ Dr bro. ಯೂಟ್ಯೂಬ್ನಲ್ಲಿ Dr bro ಅಂತಾನೆ ಫೇಮಸ್ ಆಗಿರುವ ಈ ಯುವಕ ಕನ್ನಡಿಗರಿಗೆ ಅಂಗೈನಲ್ಲೇ ಇಡೀ ಜಗತ್ತನ್ನೇ ತೋರಿಸುತ್ತಾನೆ. ಸಾಧಿಸುವ ಛಲ ಇದ್ದರೆ ಸಾಕು, ಜೀವನವನ್ನು ಹೇಗೆ ಬೇಕಾದರೂ ಸಾಗಿಸಬಹುದು. ಹೆಚ್ಚಿನ ಮಂದಿ ಜೀವನದಲ್ಲಿ ಯಶಸ್ಸಿನ ಹಾಗೂ ಹಣದ ಆಸೆಯಿಂದ ಅಡ್ಡದಾರಿ ಹಿಡಿಯುತ್ತಾರೆ. ಆದರೆ ಅದರಿಂದ ಗಳಿಸುವ ನೇಮ್ ಫೇಮ್ ಏನೇ ಇದ್ದರೂ ಸ್ವಲ್ಪ ಸಮಯವಷ್ಟೇ. ಯಾವ ವ್ಯಕ್ತಿ ಕಷ್ಟಪಟ್ಟು ಮೇಲೆ ಬರುತ್ತಾನೆ, ಅವನು ಸ್ಟ್ರಾಂಗ್ ಆಗಿ ಕಡೆಯವರೆಗೂ ನಿಲ್ಲುತ್ತಾನೆ. ಈ Dr bro ಕೂಡ ಹಾಗೆ. ಸ್ನೇಹಿತರೆ, ಯೂಟ್ಯೂಬ್ ನೋಡುವವರಿಗೆ, ಸೋಷಿಯಲ್ ಮೀಡಿಯಾ ಹೆಚ್ಚಾಗಿ ಬಳಸುವವರಿಗೆ ಈ Dr bro ಚಿರಪರಿಚಿತ. ಚಿಕ್ಕ ವಯಸ್ಸಿಗೆ ದೇಶ ವಿದೇಶ ಸುತ್ತುವ ಈತನನ್ನು ಕಂಡರಿಗೆ ಎಲ್ಲರಿಗೂ ಅಚ್ಚುಮೆಚ್ಚು. ಅಸಲಿಗೆ ಈ Dr bro ಯಾರು, ಎಲ್ಲಿಯವನು, ದೇಶ ವಿದೇಶ ಸುತ್ತಲೂ ಇವನಿಗೆ ಹಣ ಎಲ್ಲಿಂದ ಬರುತ್ತೆ, ಈತನ ತಿಂಗಳ ಆದಾಯವಾದರೂ ಎಷ್ಟು, ನಿಮಗೆ ಪ್ರಶ್ನೆ ಮೂಡಿರಬಹುದು. ಈ ರೀತಿ ಊರೂರು ದೇಶ ವಿದೇಶ ಸುತ್ತುವುದು ಅಂದರೆ ಅದು ಸಾಮಾನ್ಯದ ವಿಷಯವಲ್ಲ. ಈತನ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಸಹ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, Dr bro ಅವರ ಹೆಸರು ಗಗನ್. ಗಗನ್ ಅವರು ಹುಟ್ಟುತ್ತಾನೆ ಶ್ರೀಮಂತ ವ್ಯಕ್ತಿಯೇನ ಆಗಿರಲಿಲ್ಲ. ಅವರು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು. ಇವರ ತಂದೆ ದೇವಸ್ಥಾನದಲ್ಲಿ ಪುರೋಹಿತರು. ತಂದೆ ಪುರೋಹಿತರು ಆಗಿರುವ ಕಾರಣದಿಂದಾಗಿ ಗಗನ್ ಅವರು ತಮ್ಮ ಚಿಕ್ಕ ವಯಸ್ಸಿನಿಂದಲೇ ಧಾರ್ಮಿಕ ಕೆಲಸಗಳಲ್ಲಿ ಕೂಡ ಭಾಗಿಯಾಗುತ್ತಿದ್ದರು. ಹಾಗೆ ಇವರು ದೇವಾಲಯದಲ್ಲಿ ತಂದೆ ಇಲ್ಲದ ಸಮಯದಲ್ಲಿ ಭಕ್ತಾದಿಗಳಿಗೆ ಅರ್ಚನೆಯನ್ನು ಹಾಗೂ ಪೂಜೆಯನ್ನು ಮಾಡಿಕೊಡುತ್ತಿದ್ದರು. ಇನ್ನು ಓದಿನ ವಿಷಯಕ್ಕೆ ಬರೋದಾದರೆ ಗಗನ್ ಅವರು ಅಷ್ಟೊಂದು ಪ್ರತಿಭಾವಂತರು ಆಗಿರಲಿಲ್ಲ. ಓದಿನಲ್ಲಿ ಇವರಿಗೆ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಆದರೆ ಓದಿನ ಬದಲು ಬೇರೆ ಎಲ್ಲ ಚಟುವಟಿಕೆಗಳಲ್ಲಿ ನಂಬರ್ 1 ಆಗಿದ್ರು. ಹಾಡು, ಭಾಷಣ, ನಾಟಕ ಹಾಗೆ ಮುಂತಾದ ಚಟುವಟಿಕೆಗಳಲ್ಲಿ ಇವರು ಭಾಗಿಯಾಗುತ್ತಿದ್ದರು. ಇಂತಹ ವಿಷಯಗಳಿಗೆ ಇವರು ತುಂಬಾನೇ ಆಸಕ್ತಿಯನ್ನು ತೋರಿಸಿದರು. ಗಗನ್ ಅವರು 10ನೇ ತರಗತಿಯಲ್ಲಿ ಉತ್ತಮ ಅಂಕವನ್ನು ಗಳಿಸಿದ ಕಾರಣದಿಂದಾಗಿ ಅವರಿಗೆ ಶಿಕ್ಷಕರು PUCಯಲ್ಲಿ ಸೈನ್ಸ್ ವಿಷಯವನ್ನು ತೆಗೆದುಕೊಳ್ಳಲು ಹೇಳಿದರು. ಹಾಗೆ ಇವರು ಬೇರೆಯವರು ಹೇಳಿದ ಕಾರಣದಿಂದಾಗಿ ಸೈನ್ಸ್ ವಿಷಯವನ್ನು ತೆಗೆದುಕೊಂಡರು. ಆದರೆ ಇವರು PUCಯಲ್ಲಿ ಫೇಲ್ ಆದರು. ನಂತರ ಇವರು ತಮ್ಮ 16ನೇ 17ನೇ ವಯಸ್ಸಿನಲ್ಲಿ ಕೆಲಸವನ್ನ ಮಾಡಲು ಪ್ರಾರಂಭ ಮಾಡಿದರು. ಇವರಿಗೆ ಅಷ್ಟಾಗಿ ಇಂಗ್ಲಿಷ್ ಭಾಷೆ ಕೂಡ ಬರುತ್ತಿರಲಿಲ್ಲ. ತಮ್ಮ 16ನೇ ವಯಸ್ಸಿನಲ್ಲಿ ಇವರು ಡ್ರೈವಿಂಗ್ ಕೆಲಸವನ್ನು ಕೂಡ ಮಾಡ್ತಿದ್ರು. ಡ್ರೈವಿಂಗ್ ಲೈಸೆನ್ಸ್ ಇಲ್ಲದಿದ್ದರೂ ಗಾಡಿಯನ್ನು ಓಡಿಸುತ್ತಿದ್ದರು. ನಂತರ ಇವರು ಡ್ರೈವಿಂಗ್ ಕೆಲಸವನ್ನು ಬಿಟ್ಟು ಸ್ವಂತವಾಗಿ ಬೇರೆ ಕೆಲಸವನ್ನು ಮಾಡಬೇಕು ಅಂತ ಅಂದುಕೊಂಡರು. ಇವರು ಬ್ರಾಹ್ಮಣ ಸ್ಟೋರ್ಸ್ ಅನ್ನು ತಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡಲು ಕೂಡ ಶುರು ಮಾಡಿದರು. ನಂತರ ಒಂದು ಯೂಟ್ಯೂಬ್ ಚಾನಲ್ ಕೂಡ ಪ್ರಾರಂಭ ಮಾಡಿದರು. 2016ರಲ್ಲಿ ಮೊದಲ ಬಾರಿಗೆ ತಮ್ಮ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿದರು. ಆ ಚಾನಲ್ನಲ್ಲಿ ಕಾಮಿಡಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡುತ್ತಿದ್ದರು. ತದನಂತರ ಅಂದರೆ 2018ರಲ್ಲಿ Dr bro ಚಾನಲ್ ಆರಂಭ ಮಾಡಿದರು.
ಪ್ರಾರಂಭದಲ್ಲಿ ಇವರು ಬೇರೆ ರಾಜ್ಯಗಳಿಗೆ ಭೇಟಿ ನೀಡಿ ಅಲ್ಲಿನ ಸ್ಥಳಗಳ ಬಗ್ಗೆ ವ್ಲಾಗ್ ಮಾಡಿ ತಮ್ಮ ಚಾನಲ್ನಲ್ಲಿ ಹಾಕ್ತಾ ಇದ್ದರು. ತದನಂತರ ಇವರ ವಿಡಿಯೋಸ್ಗಳು ಕರ್ನಾಟಕದಲ್ಲಿ ತುಂಬಾನೇ ಫೇಮಸ್ ಆಗಲು ಶುರುವಾದವು. ಹಾಗೆ ಜಗತ್ತಿನ ಬೇರೆ ಬೇರೆ ಜಾಗಗಳನ್ನು ಕನ್ನಡಿಗರಿಗೆ ಪರಿಚಯ ಮಾಡಿಕೊಡಬೇಕೆನ್ನುವುದು ಇವರ ಉದ್ದೇಶ. ಆಂಧ್ರ ಪ್ರದೇಶ, ಕೇರಳ, ರಾಜಸ್ಥಾನ್, ಜಮ್ಮು ಕಾಶ್ಮೀರ, ಗುಜರಾತ್ ಸೇರಿದಂತೆ ಇನ್ನೂ ಅನೇಕ ರಾಜ್ಯಗಳಿಗೆ ಭೇಟಿ ನೀಡಿದ್ದಾರೆ. ನಂತರ ಈಗ ಬೇರೆ ಬೇರೆ ದೇಶಗಳಿಗೆ ಕೂಡ ಇವರು ಹೋಗಿ ವ್ಲಾಗ್ನ ಮೂಲಕ ಆ ದೇಶಗಳ ವಿಶಿಷ್ಟತೆಯನ್ನು ಕನ್ನಡಿಗರಿಗೆ ಹೇಳುತ್ತಿದ್ದಾರೆ. ಥೈಲ್ಯಾಂಡ್, ರಷ್ಯಾ, ಪಾಕಿಸ್ತಾನ, ಮಲೇಷಿಯಾ ದೇಶಗಳಿಗೆ ಈಗಾಗಲೇ ಇವರು ಹೋಗಿದ್ದಾರೆ. ಸ್ನೇಹಿತರೆ, ಚಿಕ್ಕಂದಿನಿಂದ ನಾವು ಕೇಳಿಕೊಂಡ ಬಂದ ವಿಷಯ ಏನೆಂದರೆ ಜಗತ್ತು ತುಂಬ ವಿಶಾಲವಾದದ್ದು ಎಂದು. ಆದರೆ ಅದು ಸುಳ್ಳು. ಜಗತ್ತು ತುಂಬ ಚಿಕ್ಕದು. ನೀವು ದುಬೈನಲ್ಲಿದ್ದರೆ ಜಗತ್ತಿನ ಯಾವುದೇ ಸ್ಥಳಕ್ಕೆ ಕೇವಲ 2 ದಿನದಲ್ಲಿ ಹೋಗಿಬಿಡಬಹುದು. ನಿಮಗೆ ಬೇಕಾದವರನ್ನು ಹೋಗಿ ಮುಟ್ಟೇ ಬಿಡಬಹುದು. ಈ ಜಗತ್ತು ಬಿಟ್ಟು ಬೇರೆ ಗ್ರಹಕ್ಕೆ ಹೋಗಿ ಅನ್ವೇಷಣೆಗೆ ಅವಕಾಶ ಸಿಕ್ಕರೆ ನಾನು ಮೊದಲು ಅರ್ಜಿ ಹಾಕ್ತೀನಿ. ಮಂಗಳನ ಅಂಗಳಕ್ಕೂ ಚಂದ್ರನಲ್ಲಿಗೂ ನಾನು ಹೋಗಲು ರೆಡಿ. ಅದನ್ನು ನಮ್ಮ ಜನರಿಗೆ ತೋರಿಸ್ತಾನೆ ಎಂದು Dr bro ಅವರು ಹೇಳುತ್ತಾರೆ. ಸ್ನೇಹಿತರೆ, ತನ್ನ 22ನೇ ವಯಸ್ಸಿಗೆ ಪೂರ್ತಿ ದೇಶ ಸುತ್ತುತ್ತಿರುವ ಖ್ಯಾತಿ ಗಗನ್ ಅವರದ್ದು. ಆದರೆ ಇಷ್ಟೆಲ್ಲ ಮಾಡಲು ಗಗನ್ ಒಂದೇ ಒಂದು ರೂಪಾಯಿ ತನ್ನ ಹೆತ್ತವರಿಂದಾಗಲಿ ಇನ್ಯಾರ ಬಳಿಯಿಂದಲೂ ಪಡೆದಿಲ್ಲ. ತಾನೇ ದುಡಿದ ಹಣದಿಂದ ಈ ಸಾಧನೆ ಮಾಡಿರುವ ಗಗನ್ ಅಲಿಯಾಸ್ Dr bro ತನ್ನ ವಿಡಿಯೋಗಳಿಂದಲೇ ತಿಂಗಳಿಗೆ $800 ಅಂದರೆ 1.5 ಲಕ್ಷಕ್ಕೂ ಹೆಚ್ಚಿನ ಹಣ ಸಂಪಾದಿಸುತ್ತಾನೆ ಅಂತ ಹೇಳಲಾಗುತ್ತಾರೆ. ಸ್ನೇಹಿತರೆ, ಇದಿಷ್ಟು Dr bro ಅಲಿಯಾಸ್ ಗಗನ್ ಅವರ ಮಾಹಿತಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.